ನಮ್ಮ ಹುಡುಗನ್ನ ನೋಡ್ತಿದ್ದಂಗೆ ಒಪ್ಕೆ ಬಿಡ್ತಾರೆ ಕಣೆ ಸೋಡಮ್ಮ. ಹ್ಞೂ ಹೋಗಿ ಮಾತಾಡೋಣ ಬಾ, ಹಿಂಗೆ ಬಂದಿದ್ದೀವಿ, ಹಿಂಗೆ ನಾವಿಂಥ ಊರಾರು ನಮ್ಮ ಹೇಳಿ ಎಲ್ಲ ಮಾತಾಡೋಣ ಬಾ. ಹ್ಞೂ ಅದೇ ನಾನು ಫೋನ್ ಮಾಡ್ಕೊಂಬರ್ಬೇಕಾಗಿತ್ತು, ಇದ್ದಾರೋ ಇಲ್ವೋ ಅಂತ.
ಇದಾರ ಬಾ ಯಾರಂಟಿ. ಹಾಂ, ಎಲ್ಲ ಹೋಗಿಲ್ಲ, ಇದಾರ ಬಾ.
ಏನಪ್ಪ ಯಾರಿದ್ದೀರಾ? ಏನಪ್ಪ ಬಂತವ ಅಣ್ಣಯ್ಯ. ಪಾತಪ್ಪ ಅಂದರೆ ನೀವೇನಪ್ಪ?
ನಾವೇ ಅಕ್ಕ. ಯಾರಕ್ಕ, ಯಾರು ಗೊತ್ತಾಗ್ಲಿಲ್ಲ, ಏನಾಗಬೇಕಾಗಿತ್ತಕ್ಕ?
ನಾವು ಇಲ್ಲೇ ಜಾಲನಳ್ಳಿಯವರು. ಹ್ಞೂ ಅದೇ ಮೊನ್ನೆ ಯಾರೋ ನಿನ್ನ ಮಗಳನ್ನ ನೋಡ್ಕೊಂಡು ಹೋದ್ರಂತಲ್ಲಪ್ಪ, ಆ ಊರರೇ ನಾವು.
ಸಂಬಂಧಿಕರು ಯಾರು ಇರ್ಬೇಕೇನೋ, ಬರ್ರಿ ಕೂತ್ಕೊ ಬರ್ರಿ, ಬಾರಪ್ಪ ಕೂತ್ಕೊ ಬಾ.
ಎಲ್ಲ ಅವ್ರ ಸಂಬಂಧಿಕರೆಲ್ಲ ಏನೆಲ್ಲ, ನಾವು ಬೇರೆ ಅವ್ರು ಬೇರೆ. ನಮ್ಮ ಹುಡುಗ ಅಂದರೆ ಇಲ್ಲಿ ಬತ್ತಾ ಹೋಗ್ತಾ ಇದ್ದ, ನಿಮ್ಮ ಮಗಳು ನಾಳೆ ಮುಂಚೆಗೆ ನೋಡಿದ್ನಂತೆ. ಅದಕ್ಕೆ ನಾವು ಇವಾಗ ನಾವು ನೋಡ್ಕೊಂಡು ಹೋಗೋಣ ನನ್ನ ಮಗ್ಗೆ. ಇವನು ನಮ್ಮ ಮಗ ಸಂಜೆ ಅಂತೇಳಿ ಕೆಲ್ಸಕ್ಕೆ ಹೋಗ್ತಾನೆ, ದುಡಿತಾನೆ. ಅಯ್ಯೋ ಹುಡುಗರು ಎಷ್ಟು ಜನ ಹುಡುಗರು ಕೈಯಾಗ ಇದಾವ, ಭಾಳ ಚೆನ್ನಾಗಿ ದುಡಿತಾನೆ. ಅದಕ್ಕೇನೆ ನಿಮ್ಮ ಅಮ್ಮಣಿನ ನಾವು ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಅವ್ರು ಬಂದಿದ್ರಂತೆ.
ಹ್ಞೂ ಬಂದಿದ್ರಕ್ಕ, ಬಂದಿದ್ರು, ನೋಡ್ಕೊಂಡು ಹೋಗವ್ರೆ. ನಾವು ಹೋಗ್ಬೇಕು ಒಂದಿನ, ಹೋಗಿ ನಾವು ನೋಡ್ಕೊಂಬರ್ಬೇಕು.
ನೀವು ಯಾಕೆ ಬಂದಿದ್ದೀರಕ್ಕ? ಮಗಳು ನೋಡಕ್ಕೆ ಕಣಮ್ಮ. ಹ್ಞೂ ನನ್ನ ಮಗ ಮುಂಚೆಗೆ ನೋಡಿದ್ನಂತೆ, ಹ್ಞೂ ಭಾಳ ಇಷ್ಟಪಟ್ಟಿದ್ನಂತೆ ನಿನ್ನ ಮಗಳನ್ನ. ಅದಕ್ಕೇನೆ ನಾನು ಇಲ್ಲಿ ಪ್ರದೀಪರ ಮನೆ ಬರ್ತಿದ್ನ ನನ್ನ ಮಗ, ಅದಕ್ಕೆ ನೋಡಿದಾನೆ. ಹ್ಞೂ ನೋ ಇವಾಗ ಪ್ರದೀಪನ ಪ್ರದೀಪ್ಗೆ ನಮ್ಮ ಅಮ್ಮಣಿಗೆ ಕೊಡ್ತಾ ಇದೀವಿ, ನಮ್ಮ ನಮ್ಮ ಚೌಡಮ್ಮನ ಮಗಳು ನನ್ನ ತಂಗಿ ಮಗಳನ್ನೇ ಕೊಡ್ತಾ ಇದ್ದೀವಿ. ಅದಕ್ಕೇನೆ ನಾವಿವಾಗ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಕಣಮ್ಮ. ಹ್ಞೂ ನಮ್ಮ ಹುಡುಗ ಭಾಳ ಇಷ್ಟಪಟ್ಟಿದ್ನಂತೆ. ಅಯ್ಯೋ ಅವ್ನು ಯಾಕೆ ಅವ್ನ ಕೆಲಸ ಇಲ್ಲ ಏನಿಲ್ಲ, ಅವ್ನಿಗೆ ಏನು ಕೊಡ್ತೀರಾ, ಸುಮ್ಮನೆ ನಮ್ಮ ಹುಡುಗ ಕೊಡ್ರಪ್ಪ. ಹ್ಞೂ ಇರೋಳಪ್ಪ ಮಗಳು, ಯಾಕೆ ಸುಮ್ಮನೆ ಇದು ಮಾಡ್ತೀರಿ? ನಮ್ಗೆ ಇಬ್ಬರು ಗಂಡು ಮಕ್ಳು ಇಬ್ಬರು ಹಂಗೆ ದುಡಿತಾರೆ. ಇಲ್ಲ ನೋಡಿ ಹೆಂಗೆ ಮನೆಗೆಲ್ಲ ತಂದಾಕ್ತಾರೆ. ಭಾಳ ಬುದ್ಧಿ ಕಣಪ್ಪ ನಮ್ಮ ಮಕ್ಳದು, ಭಾಳ ಬುದ್ಧಿ. ಈಗ ಅವನು ಒಂಥರ ಯಾರನ್ನೂ ಸೇರಲ್ಲ, ಅವ್ನಿಗೊಂಡು ಇನ್ನೂ ಕೆಲಸ ಇಲ್ಲ ಏನಿಲ್ಲ, ಚಿಕ್ಕ ವಯಸ್ಸು ಅಂತ ಚಿಕ್ಕ ವಯಸ್ಸರಿಗೆ ಕೊಟ್ಟರೆ ಅವ್ರಿಗೆ ಇನ್ನೊಂದು ಜೀವನ ಅಂದರೆ ಏನೋ ಏನೋ ಅರ್ಥ ಆಗಲ್ಲ ಅವ್ರಿಗೆ. ಅಂಥವ್ರಿಗೆ ಏನು ಕೊಟ್ಟು ಸುಮ್ಮನೆ ನಿಮ್ಮ ಮಗಳ ಜೀವನ ಹಾಳು ಮಾಡ್ತೀರಾ? ಇರೋಳೊಬ್ಬ ಮಗಳು ನಮ್ಮ ಸಂಜೆ ಒಳ್ಳೇನು, ಅದಕ್ಕೆ ನಾನು ಭಾಳ ಇಷ್ಟಪಟ್ಟಿದ್ದೆ ಕಣಮ್ಮ ಹುಡುಗಿನ, ನಾನು ಭಾಳ ನೋಡಿದ್ದೆ, ಅದಕ್ಕೆ ಓದ್ತೈತೆ ಅಂತ ಸುಮ್ಮನಿದ್ದೆ ನಾನು. ಮುಂಚೆಗೇ ಕೇಳಬೇಕಾಗಿತ್ತು ಅವ್ರನ್ನ, ನನಗೆ ಕೊಟ್ಟು ಮದುವೆ ಮಾಡಿರಿ ಅಂತೇಳಿ ಕೇಳಬೇಕಾಗಿತ್ತು ಅಂತೇಳಿ ಹೇಳ್ತಿದ್ದ. ಅದಕ್ಕೆ ನಾವು ಬಂದ್ವಿ ಇವತ್ತು ಕೇಳೋಣ ಅಂತ, ನಾವು ಹೆಣ್ಣು ನೋಡಕ್ಕಂತಲೇ ಬಂದಿದ್ದೀವಿ. ನಿಮ್ಮ ಮಗಳನ್ನ ಕರೀರಿ ಅಣ್ಣ. ರೀ ತಮ್ಮ ಬಂತು. ಯಾವಾಗ ಬಂದ್ರಿ ಅಕ್ಕ? ಈಗ ಇದೇ ತಾನೇ ಬಂದ್ವಿ. ಅದೇ ನಾನು ನಿನ್ಗೆ ಹೇಳಿ ಕಳ್ಸೋಣ ಅನ್ಕೊಂಡೆ, ಪ್ರದಿಗೆ ಹೇಳ್ದೆ ನಿಮ್ಮಮ್ಮ ಕಳ್ಸಪ್ಪ ಅಂತ. ಅದಕ್ಕೆ ಬಾ ಇದೇ ತಾನೇ ಬಂದು ಮಾತಾಡ್ತಿದ್ವಿ. ಪತಣ ಹೆಣ್ಣು ನೋಡಕ್ಕೆ ಬಂದವ್ರೆ, ನಿನ್ನ ಮಗಳನ್ನ ಕರಿಯಪ್ಪ. ಹ್ಞೂ ಕರೆದು ಈಗ ಒಂದು ಹೆಣ್ಣು ಗಂಡು ಇದ್ದಿತ್ತಾಗೆ ಹೆಣ್ಣು ಹೆಣ್ಣು ಇದ್ದಿತ್ತಕ್ಕೆ ಗಂಡವ್ರು ಬರೋ ಸಹಜ. ನೋಡು ಒಳ್ಳೆ ಹುಡುಗ, ಕೊಟ್ಟು ಮಾಡಂಗಿದ್ರೆ ಮಾಡು. ಹಾಂ ಇಬ್ಬರು ಒಳ್ಳೆ ಹುಡುಗರು. ನಮ್ಮ ನಾನು ನೋಡಿದ ಮಟ್ಟಿಗೆ ಭಾಳ ಒಳ್ಳೆ ಹುಡುಗರು, ನಮ್ಮಂತಕ್ಕೆ ಬರ್ತಾ ಇದ್ರಲ್ಲ, ಭಾಳ ಒಳ್ಳೆ ಹುಡುಗರು ಪಾತಣ. ಏನು ನಿನ್ನೆ ಸಾಲೆ ನಾವು ಮಾತು ಕೊಟ್ಟಿದ್ದೀವಿ. ಹ್ಞೂ ಈಗ ನಿನ್ನೆ ಸಹ ನಾವು ಬಂದಿದ್ರು ಅವ್ರು ನಮ್ಮ ಮನೆಗೆ. ನನಗೆ ನಾ ಹುಡ್ಗನ್ ಕೊಡೋಕೆ ತುಂಬ ಇಷ್ಟ ಆಗೈತೆ, ತುಂಬ ಅಂದರೆ ತುಂಬ ಇಷ್ಟ. ಅವ್ನು ಭಾಳ ಒಳ್ಳೆ ಹುಡುಗ ಅಂತ ನಮ್ಮ ಸಂಗೀತ ಎಲ್ಲರೂ ಹೇಳವ್ರೆ. ಅದಕ್ಕೇ ನಾನು ಕೊಡೋಣ ಅಂತೇಳಿ ಡಿಸೈಡ್ ಮಾಡಿದೀವಿ ಮಾಲೇನೆ. ಹ್ಞೂ, ನಾವು ಆಲೆ ಮಾತು ಕೊಟ್ಟಿದ್ದೀವಿ, ಕೊಡ್ತೀವಿ, ನಮ್ಮ ಹುಡುಗಿಗೂ ಇಷ್ಟ ಆಗೈತೆ ಅಂತ. ಈಗ ನಿಮ್ಮ ಹುಡುಗಿನೂ ಕರಿಯಮ್ಮ. ಹ್ಞೂ ಕರಿ. ಈಗ ನಮ್ಮ ಹುಡುಗ ಭಾಳ ದಿನದಿಂದನೂ ಇಷ್ಟಪಡ್ತಿದ್ನಂತೆ, ನೋಡಿದ್ನಂತೆ. ಇವಾಗ ಅವನಿಗೆ ಒಂಥರ ಬೇಜಾರಾದಂಗೆ ಆಗ್ಬಿಟ್ಟೈತೆ. ನೋಡಿ, ನಾನು ಇಷ್ಟಪಡ್ತೀರ ಅಂತ ಹುಡುಗಿ ಇವಾಗ ನೋಡು ಅಂತೇಳಿ ಅವನಿಗೆ ಬೋಲ್ ಬೇಜಾರಾಗೈತೆ. ಇಲ್ಲ ನೋಡು, ಆ ಹುಡುಗ ಯಾತು ಕೆಲಸ ಇಲ್ಲ ಏನಿಲ್ಲ, ಒಂಥರ ಅಜ್ಜಿದ್ದಂಗೆ, ಈಗಿನ ಕಾಲಕ್ಕೆ ತಕ್ಕನಂಗಿಲ್ಲ ಅವನು, ಒಂಥರ ಅಜ್ಜಪ್ಪ. ಹ್ಞೂ, ಅಜ್ಜ ಅಜ್ಜಿ ಇದ್ದಂಗೆ. ಅಯ್ಯೋ, ಅವೆರಡು ಹುಡುಗರು ಹಂಗೇನೆ, ಅವಕ್ಕೆ ಅಮ್ಮ ಇಲ್ಲ ಏನಿಲ್ಲ, ಒಂದಿಷ್ಟು ನಯ ಭಯ ಇಲ್ಲ, ಭಯವಾಗ ಬೆಳೆದಿಲ್ಲ ಅವರು. ಅಯ್ಯೋ, ಭಯವಾಗ ಬೆಳೆದಿಲ್ಲ ಅಂತ ಯಾಕೆ ಹೇಳ್ತೀಯ? ಇಲ್ಲಿ ನೋಡಿಲಿ, ಅವನು ಒಳ್ಳೇನಲ್ಲ ನನ್ಗೆ. ಇಲ್ಲೋಡು, ನಾನು ಬೇರೆ ಯಾರು ಅಲ್ಲ, ಅವ್ರ ಚಿಕ್ಕಮ್ಮನೇ ಕಣಪ್ಪ. ಹ್ಞೂ, ನಾನು ಇವಾಗ ಇನ್ನೊಂದು ಮದುವೆ ಆಗೈತೆ ಅವರಪ್ಪ ಅಂತ ಹೇಳಿದ್ರಲ್ಲ, ಅವ್ರ ಹೆಂಡ್ತಿನೇ ನಾನು ಚಿಕ್ಕಮ್ಮ, ಅವ್ರ ಚಿಕ್ಕಮ್ಮ. ಹ್ಞೂ, ಆ ಗುಂಡನೂ ಆ ಗಗನ ಇದಾರಲ್ಲ, ಅವ್ರ ಚಿಕ್ಕಮ್ಮನೇ ನಾನು. ಇವಾಗ ಅವನು ನೋಡಿಲಿ, ನನಗೆ ಹೆಂಗೆ ಬೇಕಾ ಹಂಗೆ ಒಯ್ಯಾನೋ. ಹ್ಞೂ, ಒಂದ್ಸತಿ ಕಡ್ ಕದ್ರ ಮಳೆನೇ ಕಾಸಿಕ್ಕವನಿ, ಬಿಸಿನೀರು ಒಯ್ದವನಿ, ಇಂಥವೆಲ್ಲ ಮಾಡ್ಯವನವನು. ಹ್ಞೂ, ಬೋಲು ಒಳ್ಳೆ ಬುದ್ಧಿ ಇಲ್ಲ ಕಣಪ್ಪ. ಯಪ್ಪ, ನಿಮ್ಮ ಅಮ್ಮಣಿನೇ ನನ್ಗೆ ಕೊಟ್ಬಿಟ್ರೆ ಏನೋ ಒಂದಿಟ್ಟು ಗುದ್ದಾಡ್ಯಾರೆ, ಒಂದಿಟ್ಟು ಜಗಳ ಮಾಡ್ಯಾರ, ಒಂದು ಸರಿಯಾಗಿ ಒಯ್ದು ಬಿಡ್ತಾನ ಅವನು ಅಂತಾನು. ಹ್ಞೂ, ಒಂಥರ ಅಜ್ಜಪ್ಪ, ಹಳೇ ಕಾಲದ ಒಂದು ರೂಪಾಯಿ ದುಡ್ಡು ಖರ್ಚು ಮಾಡಲ್ಲ ಏನಿಲ್ಲ. ಅಯ್ಯೋ, ಒಂಥರ ಈಗಿದ್ದಂಗೆ ಅವನು. ಈಗಿನ ಕಾಲ ನಮ್ಮ ಹುಡುಗರು ಹಂಗಲ್ಲ ಕಣಪ್ಪ. ಸಂಜಯ್ ವಿಜಯ್ ಹೆಂಗೆ ನೋಡ್ಕೊಂತಾರೆ ಅವಳು ಬಂದಿರೋ ಅಂತ ಬೇಕಾರೆ ಹೆಂಡ್ತಿನ ಹೆಂಗೆ ನೋಡ್ಕೊಂತಾರೆ. ಅದಕ್ಕೆ ಕೊಟ್ಟು ಮಾಡ್ರಿ. ಹ್ಞೂ, ಕೊಟ್ಟು ಮಾಡಿರತ್ತ ಚೆನ್ನಾಗಿರ್ತಾಳ. ಅವ್ನಿಗೆ ಏನು ಕೊಡ್ತೀರಾ ಅಜ್ಜಪ್ಪನಂತನಿಗೆ? ಇವರು ನಿಮ್ಮ ಅಕ್ಕನ ಮಗನ? ಹ್ಞೂ ಹ್ಞೂ ಇವಳು ನಮ್ಮ ಚೌಡಮ್ಮ, ಇವಳು ನನ್ನ ತಂಗಿ, ನಮ್ಮ ಸಣ್ಣಪ್ಪನ ಮಗಳು. ಇವನು ನನ್ನ ಮಗ. ನನ್ನ ಮಗ್ಗೆ ಇವಾಗ ಮದುವೆ ಮಾಡಕ್ಕೆ ಮದುವೆ ಕೇಳಕ್ಕೆ ಬಂದಿರೋದು ನಿನ್ನ ಮಗಳನ್ನ. ಹ್ಞೂ, ಕೇಳ್ರಿ ಅದ್ರಲ್ಲಿ ನಿನ್ನ ಮಗಳನ್ನ ಒಂದ್ಸತಿ ಕರೆದು ಕೇಳಿ ಆ ಹುಡುಗಿ ನಾನು ಒಪ್ಕೊಂಡ್ರೆ ಮಾಡೋಕ್ಕಾಗುತ್ತೆ. ಹ್ಞೂ, ಅವನಿಗಂತೂ ಕೊಡಬೇಡ್ರಿ. ಇಲ್ಲ ನಮ್ಮ ಹುಡುಗ ಕೊಡ್ರಿ. ನಮ್ಮ ಹುಡುಗ ಹೆಂಗಿದಾನ ಅವನು, ಅವನಲ್ಲಿ ನಮ್ಮ ಹುಡುಗಿಲಿ ನೋಡ್ರಪ್ಪ. ಅವನೇ ಚೆನ್ನಾಗಿದ್ದಾನೆ ಪತ್ತಣ ಅವನಿಗೆ ನಾನು. ಹ್ಞೂ, ಅದಕ್ಕೇನೆ ಕೊಟ್ಟು ಮಾಡು. ಈಗ ಒಳ್ಳೆಯರ ಒಳ್ಳೆಯರಾಗಿರೋದಕ್ಕೆ ನಾನು ಹೇಳ್ತಾ ಇರೋದು.
ಅಲ್ಲ ಹೇಳ್ತೆ ಕಣ ಮರೀತ, ನಮ್ಮ ಅಮ್ಮಣಿ ಒಪ್ಕ್ಯಮಲ್ಲ. ಹ್ಞೂ, ನಮ್ಮ ಅಮ್ಮಣಿ ಅಷ್ಟು ಸುಲಭವಾಗಿ ಒಪ್ಕೋಬೇಕಲ್ಲ. ಹ್ಞೂ, ನೀವೇನೋ ಹೇಳ್ತೀರ, ನಾವು ಅಲ್ಲಿ ಎನ್ ಎಸ್ ಅವ್ರಿಗೆ ಮಾತನ್ನು ಕೊಟ್ಟಿವಿ, ಮಾತು ಬೀರ್ ಮೀರಬಾರ್ದು. ನಮ್ಮ ಅಮ್ಮಡಿನೂ ಒಪ್ಕ್ಯಮಲ್ಲ ಕಣಪ್ಪ. ಹ್ಞೂ, ಸುಮ್ಮನೆ ಯಾಕೆ? ಇಲ್ಲ ಅಣ್ಣ, ಒಂದು ಸತಿ ಕರೀರಿ. ಹ್ಞೂ, ಇವಾಗ ನಿಜ ನಿಮ್ಮ ಮಗಳು ನನಗೂ ನೋಡೋದು. ಹ್ಞೂ, ನಾನು ಇಲ್ಲಿ ಪ್ರತಿರ್ಮಂತಕ್ಕೆ ಬರ್ತಿದ್ನ, ನಾನು ಅಬ್ಸರ್ವ್ ಮಾಡ್ತಿದ್ದೆ, ನಾನು ನೋಡೋದು ವಾರ್ಗಣ್ಣಗೆ, ನಾನು ಭಾಳ ಇಷ್ಟಪಡೋದು, ನಾನು ನೋಡಿ ನಗೋದು, ನಾನು ಇರೋತಕ್ಕೆ ಬರೋದು ಎಲ್ಲ ಮಾಡೋದು ನಾನು ನೋಡಿದ್ದೀನಿ. ಹ್ಞೂ, ನಾನು ನೋಡಿದ್ರೆ ನೋಡ್ತಾ ಇರೋದು ನನ್ನೇನೆ. ಹ್ಞೂ, ಕಾಲೇಜ್ಗೆ ಹೋಗ್ಬೇಕಾರೆಲ್ಲ ನೋಡಿದ್ದೀನಿ. ಅದಕ್ಕೆ ನನ್ನ ಕಂಡ್ರೆ ಇಷ್ಟ ಇರುತ್ತೆ ನಿನ್ನ ಮಗಳಿಗೂ. ನಿನ್ನ ಮಗಳನ್ನ ಕರ್ಸೋಣ. ಹ್ಞೂ, ನಿನ್ನ ಮಗಳು ನೋಡ್ಬೇಕು ನಾವು, ನಮ್ಮ ಅಮ್ಮನೂ ನೋಡುತ್ತೆ, ಅದಕ್ಕಾಗಿನ. ಹ್ಞೂ, ಕರೆಸ್ರಿ ಅಕ್ಕ, ಕರಿಯಕ್ಕ.
ನಾವೊಬ್ರಿಗೆ ಮಾತು ಕೊಟ್ಬಿಟ್ಟು ತಿರ್ಗಾ ಹಿಂಗೆಲ್ಲ ಹೇಳ್ಬಾರ್ದು ಕಣಪ್ಪ. ಹ್ಞೂ, ಈಗ ನಮ್ಮ ಮಗಳು ಒಪ್ಪಲ್ ಕಣಪ್ಪ, ಅದಕ್ಕಾಗಿನ. ಹ್ಞೂ, ಅವಳನ್ನ ಕರ್ಸಿ ಹೇಳ್ಸಪ್ಪ ಯಾಕೆ? ಹ್ಞೂ, ಈಗ ನಾವು ಅಲ್ಲಿ ಮಾತು ಕೊಟ್ಟಿದ್ದೀವಿ, ನೆನ್ನೆ ಬಂದಿದ್ರು. ಈಗ ಅಂದ ಸಂದ ತಗೊಂಡು ಏನು ಮಾಡ್ತೀಯ? ನಮ್ಗೆ ಅಂದ ಸಂದ ಮುಖ್ಯ ಅಲ್ಲ, ನನ್ನ ಮಗಳು ಸೆಣಕ್ಕಿರೋದು ಮುಖ್ಯ. ನನಗೆ ನಾನು ಆ ಹುಡುಗ ನೋಡಿದ ತಕ್ಷಣ ಇಷ್ಟ ಆಗ್ಬಿಟ್ಟೈತೆ. ನನ್ನ ನಾನು ಅಯ್ಯಪ್ಪಗೆ ಹೇಳ್ಬಿಟ್ಟಿದ್ದೀನಿ, ಈಗಳಪ್ಪ ಕೊಟ್ಟರೆ ಆ ಹುಡುಗಿಗೆ ಕೊಡಬೇಕು ಅಂತ ನಾನು ಹೇಳಿದ್ದೀನಿ ಅಲ್ಲೇ ನೀ ಅಪ್ಪಂಗೆ. ಹ್ಞೂ, ಯಾಕಂದರೆ ಭಾಳ ಇಷ್ಟ ಆಗ್ಬಿಟ್ಟ ಹುಡುಗ ನನಗೆ. ನಾನು ಗೊತ್ತಿಲ್ಲ ಕಣ್ಚೋಡಮ್ಮ, ಅದಕ್ಕೆ ಪಾಪ ಇವರು ಗೊತ್ತಿಲ್ದರ್ಗೆ ಹೆಂಗೆ ಏನು ಹೇಳಿರು ನಂಬ್ತಾರೆ. ಹ್ಞೂ ಸುಮ್ಮನೆ ಯಾತನು ತಲೆ ಕೆಡಿಸ್ಕೊಂಬಂಗೆ ನನ್ನ ಮಗಳು ನನ್ನ ಮಗ ಕೊಟ್ಟು ಮದುವೆ ಮಾಡಪ್ಪ ನಿನ್ನ ಮಗಳನ್ನ. ಹ್ಞೂ ಈಗ ಬೇಡ, ಹುಡ್ಗ ದುಡಿಯಲ್ಲ ಏನಿಲ್ಲ, ಬರೀ ಹೊಲ್ದಾಗಳದ್ದು ಬದುಕು ಹೊಲ್ತಕ್ಕೆ ಹೋಗ್ತಾನೆ. ಹ್ಞೂ ಅವರಪ್ಪ ಈಗ ಬರೀ ಹುಲ್ ತಂದ ಕೊಡೋದು ಅದು ಮಾಡೋದು, ಯಾವ ಕೆಲ್ಸಕ್ಕೆ ಹೋಗಲ್ಲ. ನಮ್ಮ ಹುಡುಗರು ಹಂಗಲ್ಲ ದುಡ್ಕೊಂಬಂದ್ಬಿಡ್ತಾವೆ, ಎಲ್ಗಾನ ಹೋಗಿ ದುಡ್ಕೊಂಬಂದ್ಬಿಡ್ತಾವೆ ನಮ್ಮ ಹುಡುಗರು. ಹಂಗೆ ಒಳ್ಳೆ ಕೆಲ್ಸಕ್ಕೆ ಹೋಗ್ತವೆ. ಹ್ಞೂ ನಮ್ಮ ಹುಡುಗರು ಹಂಗೆ ಒಳ್ಳೆ ಇದು. ಹ್ಞೂ ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡವ್ರು ನನ್ನ ಮಕ್ಕಳು. ಎಲ್ಲದ್ರಾಗೂ ಇದ್ದಾರೆ. ಅಯ್ಯೋ ಏನೋ ಒಂದು ಕೆಲಸ ಕಾರ್ಯ ಮಾಡ್ಬೇಕಂದ್ರೆ ನಮ್ಮ ಹುಡುಗರ ಜೊತೆಗೆ ಎಷ್ಟು ಜನ ಹುಡುಗರು ಬರ್ತವೆ. ಹ್ಞೂ ಅವ್ನ ಜೊತೆಗೆ ಒಂದು ಹುಡುಗರು ಬರಲ್ಲ, ಒಂದು ಹುಡುಗರ ಜೊತೆಗೆ ಹೋಗಲ್ಲ. ಅದೇ ಮತ್ತೆ ಇವರು ಭಾಳ ಬಾವಣಿಕೆ ಜನ ಭಾವಿಸ್ತಾರೆ. ಹ್ಞೂ ಜನ ಬಳಕೆ ಐತೆ ಕಣಣ್ಣ ಪತಣಯ್ಯ. ಹ್ಞೂ ಜನ ಬಳಸ್ಬೇಕು, ಜನ ಬರ್ಬೇಕು ಹಿಂದೆ.
ಈಗ ಒಂದು ಸರಿ ನಿಮ್ಮ ಮಗಳನ್ನ ಕರೆದು ಕೇಳಿಬಿಡ್ರಿ ಅಣ್ಣ. ಈಗ ಬೇಕಾದರೆ ಏನು ಹೇಳ್ತಾರೆ ನೋಡೋಣ. ಇವಾಗ ನಾನು ನೋಡೋಕೆ ಬಂದಿದ್ದೀವಿ, ಅವನು ಒಳ್ಳೆಯವನಲ್ಲ, ಅದಕ್ಕೆ ಹೇಳ್ತಾ ಇರೋದು. ಇಂಥ ಒಳ್ಳೆ ಹುಡುಗಿನ ತಗೊಂಡೋಗಿ ಅಂಥವ್ರಿಗೆ ಕೊಡೋದು ನನಗೆ ಇಷ್ಟ ಆಗಲಿಲ್ಲ. ನನಗೆ ಈ ವಿಷಯ ಗೊತ್ತಾಯಿತು. ನಾನು ಆವಾಗಲೇ ನಿಮ್ಮ ಮಗಳನ್ನ ಇಷ್ಟಪಡ್ತಿದ್ದೆ. ಆದರೂ ಇದೆಲ್ಲ ಕೆಣ್ಕೋದು, ಲವ್ ಗಿವ್ ಎಲ್ಲ ಮಾಡೋದು ಇದೆಲ್ಲ ನನಗೆ ಇಷ್ಟ ಆಗಲಿಲ್ಲ. ಆ ರೀತಿ ಎಲ್ಲ ಮಾಡಬೇಕಂತಂದರೆ ಬಿಡು, ಮದುವೆ ಮಾಡಬೇಕಾದ್ರೆ ನಾನು ನಮ್ಮಮ್ಮನ್ನೆಲ್ಲ ಕರ್ಕೊಂಡೋಗಿ ಕೇಳಿ ಆಮೇಲೆ ಬೇಕಾದರೆ ನಾನು ಮದುವೆ ಮಾಡ ಮದುವೆ ಆದ್ರಾಯ್ತು ಅಂತೇಳಿ ನಾನು ಸುಮ್ಮನೆ ಆಗಿದ್ದೆ. ಈಗ ನಾನು ತುಂಬ ಇಷ್ಟ ಇತ್ತು ನಿಮ್ಮ ಮಗಳಿಗೆ ಲವ್ ಮಾಡಬೇಕಂತ. ನಾನು ಇಷ್ಟಪಟ್ಟಿದ್ದೀನಿ, ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ ಅಷ್ಟೇ. ನಾವು ಯಾರ ಹತ್ರ ಹೇಳಕ್ಕೆ ಹೋಗಿಲ್ಲ, ಏನಿಲ್ಲ. ನಾನು ಅವ್ರನ್ನ ಡೈಲಿ ನೋಡ್ತಿದ್ದೆ, ಅವರು ನನ್ನ ಡೈಲಿ ನೋಡ್ತಾಯಿದ್ರು. ಹ್ಞೂ ಈ ರೀತಿ ಬೇಕಾದ್ರೆ ನನ್ನ ನಾನಂತಂದ್ರೆ ನಿಮ್ಮ ಮಗಳಿಗೆ ತುಂಬ ಇಷ್ಟ ನೋಡಿ, ಹ್ಞೂ ಕೇಳಿ ಬೇಕಾದರೆ.
ಹಾಂ ಕೊಡಲ್ಲಪ್ಪ. ಹ್ಞೂ ನೀನು ಏನು ಹೇಳಿರೋನು, ನಾವು ಆಲೆ ಅವ್ರಿಗೆ ಮಾತು ಕೊಟ್ಟಿದ್ದೀವಿ. ಹ್ಞೂ ಕೊಡಲ್ಲ, ನೀನು ಕೊಡಲ್ಲ ಅಂತ ಹೇಳ್ತೀಯ. ನಿನ್ನ ಮಗಳನ್ನ ಒಂದು ಪಟ್ಟು ಕರಿಯಮ್ಮ, ಕರೆದು ಅದೇನು ಕೇಳೋಣ. ಹ್ಞೂ ಅವಳು ಬಂದು ಈಗ ಮಾತಾಡಿರೆ ನಮಗೂ ಅಲ್ಲಿ ಬಗೆಹರ್ದು ಹೋಗುತ್ತೆ. ಅವಳು ಬರಲಿ, ಇಷ್ಟ ಆಯಿತೋ ಇಲ್ವೋ ಅವಳು ಹೇಳಲಿ. ಹ್ಞೂ ಅವನು ಒಳ್ಳೆಯವನಲ್ಲ ಕಣಮ್ಮ, ಇಟ್ಟು ಮನೆ ಕಟ್ಟಿಯವ್ರು ಅಷ್ಟು ಬಿಟ್ಟರೆ ಅವ್ರದ್ದು ಯಾತೂ ಇಲ್ಲ. ಹ್ಞೂ ಈಗ ನಾವು ಮಸ್ತಾಗಿ ಅಡುಗೆ ಮಾಡಿದ್ದೀವಿ, ನಾವು ಬೆಂಗಳೂರಲ್ಲಿ ದುಡ್ಕೊಂಬಂದಿದ್ದೀವಿ. ನಾವೀಗ ಮಾವು ಮನೆ ಕಟ್ಟಿಸ್ತಾ ಇದ್ದೀವಿ. ನಮ್ಮದು ಅಡವು ಈಗ ನಮ್ಮ ಹುಡುಗರ್ದು ಒಂದು ಇಪ್ಪತ್ತು ಎಕರೆ ಆಸ್ತಿ ಐತೆ, ಹ್ಞೂ ಹೊಲ ಐತೆ, ಅದಕ್ಕಾಗಿನ ಹ್ಞೂ ನಮ್ಮದು ಏನು ಬೇಜಾನ್ ಐತೆ, ಏನು ಯಾವ್ದಕ್ಕೇನು ಕೊರತೆ ಇಲ್ಲ. ಒಳ್ಳೆ ಹುಡುಗ ನೋಡ್ಪಾತಣ, ಸುಮ್ಮನೆ ಅವ್ರು ಹೇಳೋದೆಲ್ಲ ಯಾತಕ್ಕೆ ಕೇಳ್ತೀಯತ್ತ. ಹ್ಞೂ ಈಗ ನಾನು ಹೇಳ್ತಾ ಇದ್ನಲ್ಲ, ಒಳ್ಳೆ ಹುಡುಗ ಇವನು, ಹ್ಞೂ ಕೊಟ್ಟು ಮಾಡು ಪಾತಣ, ಅವನು ಇಷ್ಟಪಟ್ಟೆವನಂತೆ. ಸುಮ್ಮನೆ ಅವ್ನಿಗೇನು ಕೊಡ್ತೀಯ? ಹುಡುಗೇನೆ ನೋಡೋಕ್ಕಂಗೆ ಚಿಕ್ಕ ವಯಸ್ಸಪ್ಪ, ಭಾಳ ಚೆನ್ನಾಗಿಲ್ಲ, ಏನು ಇವಳಿಗೇನೇನು ಜೋಡಿ ಇಲ್ಲ.
ಚೆನ್ನಾಗಿರೋದು ಮುಖ್ಯ ಅಲ್ಲ ಕಣಮ್ಮ ರೀತಮ್ಮ, ನಮಗೆ ಒಟ್ನಲ್ಲಿ ಚೆನ್ನಾಗಿರ್ಬೇಕು ನಮ್ಮ ಮಗಳು. ಎಲ್ಲ ನೆಮ್ಮದಿಯಾಗಿ ಚೆನ್ನಾಗಿದ್ರೆ ಸಾಕು ಅಷ್ಟೇ.
ನಿಮ್ಮ ಮಗಳನ್ನ ಕರಿಯಪ್ಪ. ಹ್ಞೂ ಕರೆದ್ಬಿಟ್ಟು ಆ ಹುಡುಗಿ ಏನು ಹೇಳೋದು ಕೇಳೋಣ. ಹ್ಞೂ ಕರಿ, ನಿಮ್ಮ ಮಗಳನ್ನ ಕರಿ ಫಸ್ಟ್ ಇವಾಗ. ಹ್ಞೂ ಆ ಹುಡುಗಿನ ಕೇಳೋಣ. ಹ್ಞೂ ಆ ಹುಡುಗಿ ಏನೋ ಒಪ್ಕೊಂಡ್ರೆ ತೀರ ನಮಗೆ ಕೊಡೋದು, ಅವಳ ಹುಡುಗಿ ಯಾರನ್ನ ಹಾಕ್ತಾಳೆ ಕೇಳೋಣ. ಹ್ಞೂ ಇವಾಗ ಇವನು ನೋಡಾಳಂತೆ, ಅವಳು ಇಷ್ಟಪಡಾಳಂತೆ. ಅದಕ್ಕೆ ಇವನು ಅವಳು ಸ್ಯಾನೆ ದಿನದಿಂದ ನೋಡ್ತಾ ನೋಡ್ತಾ ಹಿಂಗೆ ಇದ್ದಾರೆ. ಅವ್ರೇನೇನು ಯಾತ ಮಾತಾಡೋಕೆ ಹೋಗಿಲ್ಲ, ಯಾತ ಲವ್ ಪವ್ ಮಾಡೋಕೆ ಹೋಗಿಲ್ಲ, ಏನಿಲ್ಲ, ಮಾ ನೋಡ್ಕೊಂಡು ಇದ್ದಾರೆ ಅಷ್ಟೇನೆ. ಹ್ಞೂ ಅವನು ನೋಡ್ತಿದ್ದ.
ಬಂದಿದ್ದೀವಿ ಹೆಣ್ಣು ನೋಡೋಕ್ಕೆ. ಅದೃಷ್ಟ ನನ್ನ ಒಪ್ಕೊಂಡೆ ಒಪ್ಕೊತಾಳೆ. ಯಾಕಂದ್ರೆ ನಾನು ಅವಳು ನೋಡ್ತಿದ್ದೆ, ಡೈಲಿ ನೋಡ್ತಿದ್ದೆ ನಾನಂತೂ. ಪ್ರದೀಪರ ಮನೆ ಹತ್ರ ಈ ಕಡೆ ಎಲ್ಲಾದರೂ ಬಂದಾಗ ಹಿಂಗೆ ಬರ್ತಾ ಇರ್ತಿದ್ವಲ್ಲ, ಅವಾಗ ನೋಡೇ ನೋಡ್ತಿದ್ದೆ ನಾನು. ಹ್ಞೂ, ತುಂಬ ಚೆನ್ನಾಗಿದ್ದಾಳೆ ಹುಡುಗಿ, ಪ್ರಪೋಸ್ ಮಾಡ್ಬೇಕಂತ. ಆದರೆ ನಾನು ಹಂಗೆಲ್ಲ ಮಾಡೋಕ್ಕೆ ಹೋಗಲಿಲ್ಲ, ಹಂಗೆಲ್ಲ ಮಾಡೋದು ಬೇಡ ಅಂತೇಳಿ. ಅವ್ರು ಮದುವೆ ಮಾಡಬೇಕು ಅಂದಾಗ ಮದುವೆ ಇನ್ನೂ ಸ್ವಲ್ಪ ಇನ್ನೂ ಓದ್ತಾ ಇದ್ದಾಳೆ ಅಂತ ಗೊತ್ತಾಯಿತು. ಅದಕ್ಕೆ ಓದೋದು ಮುಗಿಲಿ, ಆಮೇಲೆ ಬೇಕಾದರೆ ಮಾತಾಡ್ಕೊಂಡ್ರಾಯ್ತು ಅಂತೇಳಿ ನಾನು ಅದಕ್ಕೆ ಸುಮ್ಮನಿದ್ದಿದ್ದು. ಇವಾಗ ಸಡನ್ನಾಗಿ ಇದು ಗುಣನಿಗೆ ಸೆಟ್ ಆಗಂಗೆ ಕಾಣ್ತೈತೆ. ಅದಕ್ಕೆ ಆ ಹುಡುಗಿ ನಾನು ಒಪ್ಕೊಂಡೆ ಒಪ್ಕೊಂತಾಳೆ. ಡೈಲಿ ನಾನು ನೋಡೋಳು, ನಾನು ಡೈಲಿ ಮಾ ನೋಡ್ತಿದ್ದೆ. ಹಿಂಗೆ ಒಬ್ರಿಗೊಬ್ರು ನೋಡ್ಕೊತಿದ್ವಿ ಅಷ್ಟೇ. ಹ್ಞೂ, ಆ ಹುಡುಗಿ ನನ್ನ ಒಪ್ಕೊಂತಾಳೆ, ಹಿಂಗೆ ಗುಂಡನ ಒಪ್ಕೊಂತಾಳೆ, ಯಾರನ್ನ ಹಾಕ್ನಿ ಅಂತಾಳೆ ನೋಡೋಣ. ಅದಿಲ್ಲ ಇವರೇನೋ ನನ್ನ ನಾವು ಅವ್ರಿಗೆ ಆ ಹುಡ್ಗನ್ಗೆ ಕೊಡ್ತೀವಿ, ಮಾತು ಕೊಟ್ಟಿದ್ದೀವಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ಆದರೆ ಆ ಹುಡುಗಿ ಇವಾಗ ಯಾರನ್ನ ಒಪ್ಕೊಂತಾಳೆ ಅಂತ ಗೊತ್ತಿಲ್ಲ. ಇವಾಗ ಹುಡುಗಿನ ಕರೆಸ್ಬಿಟ್ಟು ಯಾರು ನನ್ನ ಮದುವೆ ಆಗೋದಕ್ಕೆ ಇಷ್ಟ ಐತೆ ಅಂತಂದ್ರೆ ನಾನೇನಿಲ್ಲ, ಆರಿಸ್ಕೊಂಡೋಗಿ ಮದುವೆ ಆಗ್ಬಿಡ್ತೀನಿ. ಹ್ಞೂ, ಆ ರೀತಿ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.